ಮೊದಲ ಚಿಕಿತ್ಸೆ ಅಂದರೆ ಯಾವುದೇ ಕಾಯಿಲೆಗಳಿಗೆ ಈ ರೀತಿ ದೇಹದಲ್ಲಾಗುವಂಥ ನ್ಯೂನ್ಯತೆಗಳು ಅಂದರೆ ನೋವು ಇರಬಹುದು, ಸಂಕಟ ಇರಬಹುದು, ಅಥವಾ ಬ್ಲಾಕೇಜಸ್ ಅಂತ ಅದನ್ನು ಕರೀತಾರೆ. ಅದನ್ನು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಮೊದಲು ಮಾಡಬೇಕಾಗಿರೋದು ಇಷ್ಟೇ. ಎರಡು ಪಾಯಿಂಟ್ಗಳು ಹೇಳ್ತೀನಿ. ಒಂದು, ನೇರ ನಡಿಗೆ, ಭೂಮಿಗೆ ನೇರವಾಗಿ ಯಾರ್ಯಾರು ಸಂಪರ್ಕ ಮಾಡ್ತೀರಾ ನಿಮ್ಮ ಶಮನಗಳೆಲ್ಲ ಉಪಶಮನ ಆಗುತ್ತೆ. ಅಂದರೆ ನಿಮ್ಮ ಶಮನ ಅಂದರೆ ಏನೇನು ಕೊರತೆಗಳಿರ್ತವೆ ಇದೆಲ್ಲವೂ ಕೂಡ ಮುಕ್ತಿ ಹೊಂದಬೇಕಂದ್ರೆ ಭೂಮಿಗೆ ನೇರವಾಗಿ ಸಂಪರ್ಕ ಮಾಡಬೇಕಂದ್ರೆ ಮಣ್ಣು ಮೇಲೆ ನಡಿಬೇಕು, ನೆಲದ ಮೇಲೆ ನಡಿಬೇಕು. ಇದು ಮೊದಲನೇದು. ಎರಡನೇದು, ದಿನನಿತ್ಯ 1 ಗಂಟೆ ಮೌನ ವಹಿಸ್ಬೇಕು. ಮಾತಿಲ್ಲ, ಕತೆ ಇಲ್ಲ. ಅದು ಬೆಳಿಗ್ಗೆ ಸಂಜೆ ಮಾಡಿದ್ರೆ ಬಹಳ ಬಹಳ ಸೂಕ್ತ. ಅದರಲ್ಲೂ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಎದ್ದ ನಂತರ, ಮಲಗೋದಕ್ಕಿಂತ ಮುಂಚೆ, ಈ ಎರಡು ಸಮಯದಲ್ಲಿ ಒಂದೊಂದು ಗಂಟೆ ನೀವೇನಾದರೂ ಮೌನ ವಹಿಸಿದ್ರೆ, ಮೌನ ಅಂದರೆ ಇಲ್ಲಿ ಮಾತಾಡ್ತಾ ಇಲ್ಲ, ಒಳಗಡೆ ಬೇಜಾನ್ ನಡೀತಾ ಇದೆ ಅಂದರೆ ಅದನ್ನು ಉಪಯೋಗ ಇಲ್ಲ. ಅದ್ರ ಬದಲು ಪರ್ಟಿಕ್ಯುಲರ್ ಆಗಿ ಏನನ್ನು ಹೇಳೋದು. ಈಗ ನಿಮ್ಮದೇ ಆದಂತಹ ಕೆಲವೊಂದು ಪದ್ಧತಿಗಳಿರುತ್ತೆ, ಆ ಪದ್ಧತಿಗಳನ್ನಾದರೂ ಆಚರಣೆ ಮಾಡಿ. ಈಗ ಕೆಲವರು ಉದಾಹರಣೆಗೆ ರಾತ್ರಿ ಮಲಗಬೇಕಾದ್ರೆ ಕ್ರಿಶ್ಚಿಯನ್ಸ್ ಅವರು ಪ್ರೇಯರ್ ಮಾಡ್ತಾರೆ, ಫೈನ್, ಗುಡ್. ಅದೇ ರೀತಿ ಇಸ್ಲಾಮಿಕ್ ಧರ್ಮದಲ್ಲಿ ಕೆಲವೊಂದು ಅವ್ರಿಗೆ ಹೇಳ್ಕೊಟ್ಟಿರ್ತಾರೆ, ಅದನ್ನಾದರೂ ಪ್ರಾರ್ಥನೆ ಮಾಡಿ. ಸೊ ಹಿಂದೂ ಧರ್ಮದಲ್ಲಿ ಯಾವುದೋ ಮಂತ್ರಗಳಿದ್ದಾವೆ, ಅದನ್ನಾದರೂ ಹೇಳಿ. ಯಾವ್ಯಾವ ನೀವು ಧರ್ಮ ಪಾಲನೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ಸಂಪ್ರದಾಯ ಶಾಸ್ತ್ರಗಳು ಅಂತ ಏನೇನಿದೆ ಅದನ್ನೇ ಬೇಕಾದ್ರೂ ಉಪಯೋಗಿಸ್ಕೊಂಡು ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆ. ಸುಮ್ಮನೆ ಇರೋಕ್ಕಾಗಲ್ಲ. ನೀವು ಇಲ್ಲಿ ಮಾತಾಡಲಿಲ್ಲ ಅಂದರೆ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಇಲ್ಲಿ ಮಾತಾಡಬೇಡಿ, ಇಲ್ಲಿ ಮುಚ್ಚಿದ ತಕ್ಷಣ ಇಲ್ಲಿ ಸ್ಟಾರ್ಟ್ ಆಗ್ಬಿಡ್ತದೆ. ಇಲ್ಲಿ ಮಾತಾಡೋದಕ್ಕಿಂತ ಡೇಂಜರ್ ಇಲ್ಲಿ ಮಾತಾಡೋದು. ಇದು ಭಾರಿ ಭಾರಿ ಡೇಂಜರ್ ಇದು. ಅದಕ್ಕೆ ಇದನ್ನು ಮಾತಾಡಬಾರ್ದು ಅಂದರೆ ನಾವು ಕಾನ್ಸಂಟ್ರೇಷನ್ ಮಾಡ್ಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಮಲಗಕ್ಕಿಂತ ಮುಂಚೆ 50 ಪುಟಗಳನ್ನು ಓದ್ತೀನಿ. 50 ಪುಟ ಬೇಜಾನ್ ಆಯಿತು. 50 ಪುಟ ಓದೋದಕ್ಕೆ 45ರಿಂದ 1 ಗಂಟೆ, ಸಮ್ ಟೈಮ್ 1.5 ಗಂಟೆ ಕೂಡ ಹಿಡಿಯುತ್ತೆ. ಆದರೆ 1 ಗಂಟೆಲಿ ಓದ್ಬಿಡ್ತೀನಿ. 1 ಗಂಟೆ ಓದ್ಬಿಟ್ಟು ಮುಚ್ಚಿಟ್ಬಿಟ್ಟು ಮಲಗ್ಬಿಡ್ತೀನಿ ಅಷ್ಟೇ. ಸೊ ನಂದು ಆಯಿತು, 1 ಗಂಟೆ ನಂದು ಎಕ್ಸಸೈಸ್ ಆಯಿತು. ಯಾಕೆಂದರೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ ಒಂದ್ರ ಬಗ್ಗೆ, ಪರ್ಟಿಕ್ಯುಲರ್ ಒಂದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೀನಿ. ಮೌನವಾಗಿರಬೇಕು ಅಂತಂದರೆ ನೀವು ಯಾವುದನ್ನಾದರೂ ಒಂದನ್ನು ಹಿಡ್ಕೊಂಡ್ರೆ ಮಾತ್ರ ಮೌನವಾಗಿ ಸಿಗುತ್ತೆ, ಇಲ್ಲಾಂದರೆ ಸಿಗೋದಿಲ್ಲ. ಆದ್ದರಿಂದ ಇದು ಎರಡು ಪದ್ಧತಿಗಳನ್ನು ನೀವು ಮಾಡಬಹುದು. ನೇರ ನಡಿಗೆ, ಭೂಮಿಯ ಜೊತೆ ಸಂಪರ್ಕ. ಎರಡನೇದು ಬಂದು ರಾತ್ರಿ ಮಲಗಕ್ಕಿಂತ ಮುಂಚೆ, ಬೆಳಿಗ್ಗೆ ಎದ್ದ ನಂತರ ಒಂದೊಂದು ಗಂಟೆ ನೀವು ಮೌನ ವಹಿಸಿದ್ರೆ, ಅಥವಾ ನಿಮಗೆ ಇಷ್ಟ ಬರುವಂಥ ವಿಧಿವಿಧಾನದಲ್ಲಿ ದೈಹಿಕವಾಗಿ ಕೆಲಸ ಮಾಡಬಾರ್ದು, ಮಾನಸಿಕವಾಗಿ ಕಾನ್ಸಂಟ್ರೇಷನ್ ಮಾಡಬೇಕು ಅಂದ್ರ ಬಗ್ಗೆ. ಹಂಗೆ ಮಾಡಿದಾಗ ಡೆಫಿನೆಟ್ಲಿ ಇದರಿಂದ ಮುಕ್ತಿ ಸಿಗುತ್ತೆ. ಅಂದರೆ ನಿಮ್ಗೆ ಏನೇನು ದೇಹದಲ್ಲಿ ನೋವುಗಳಿದೆ ಆ ಬ್ಲಾಕೇಜಸ್ ಎಲ್ಲ ರಿಮೂವ್ ಆಗೋದಕ್ಕೆ ನಿಮಗೆ ದಾರಿ ಮಾಡಿಕೊಡುತ್ತೆ. ಓಕೆ.